ನಾವು ಇವತ್ತು 24ನೇ ವರ್ಷದ ಈ ಇಫ್ತಾರ್ ಕೂಟವನ್ನು ನಾವು ಇಲ್ಲಿ ಆಯೋಜಿಸಿದ್ದೇವೆ. ಎಲ್ಲ ಬಾಂಧವರಿಗೆ ಇಲ್ಲಿ ಸೌಹಾರ್ದಯುತವಾಗಿ ಎಲ್ಲ ಧರ್ಮದವರಿಗೂ ನಾವು ಇಲ್ಲಿ ಒಂದು ಇಫ್ತಾರ್ ಕೂಟ ಪ್ರತಿ ವರ್ಷವೂ ನಾವು ಮಾಡ್ತಾ ಇದ್ದೇವೆ. ಮುಸ್ಲಿಮರು, ಮುಸ್ಲಿಮೇತರರು ಎಲ್ಲರೂ ಇಲ್ಲಿ ಬರ್ತಾರೆ. ಎಲ್ಲ ಮಂಗಳೂರಿನಂತಹ ಎಲ್ಲ ಜನಗಳು ಇಲ್ಲಿ ಸೇರ್ತಾರೆ. ಒಂದು ಕಡೆ ಸೇರಿ ಒಂದು ಫ್ಯಾಮಿಲಿ ಗ್ಯಾದರಿಂಗ್ ಹಾಗೆ ನಾವು ಮಾಡ್ತಾ ಇದ್ದೇವೆ. ಇನ್ನೂ ಕೂಡ ನಾವು ಮುಂದಕ್ಕೆ ಇದು ಕೂಡ ಮಾಡ್ತಾ ಇರ್ತೇವೆ ಇನ್ಶಾ ಅಲ್ಲಾ.
ನಾವಿಲ್ಲಿ ಬಹರ್ ಅಲ್ನೂರ್ ರೆಸ್ಟೋರೆಂಟ್ ಆಗಿರ್ತಾವೆ ಅಲ್ಗಸೀಸಲ್ಲಿ ಡಮಾಸ್ಕಸ್ ಸ್ಟ್ರೀಟಲ್ಲಿ ಇಫ್ತಾರ್ ಪಾರ್ಟಿಗೆ ಬಂದಿದ್ದೀವಿ. ವರ್ಷ ವರ್ಷನೂ ಬರ್ತಾ ಇರ್ತೀವಿ ಒಂದು 2-3 ವರ್ಷದಿಂದ. ಇವರು ಆಲ್ಮೋಸ್ಟ್ 15 ವರ್ಷದಿಂದ ಇಫ್ತಾರ್ ಕೂಟ ಮಾಡ್ತಾ ಇದ್ದಾರೆ. ಇಡೀ ಕರಾವಳಿ, ಮಂಗಳೂರು, ತಮಗೆಲ್ಲ ಗೊತ್ತಿರೋ ಉಡುಪಿ, ಭಾಳಷ್ಟು ಜನ ಇಲ್ಲಿ ಕಮ್ಯುನಿಟಿ ಅವರು ಇದ್ದಾರೆ. ಆಲ್ಮೋಸ್ಟ್ 1000 2000 ಎವ್ರಿ ಇಯರ್ ಬರ್ತಾರೆ. ಇದೊಂದು ರಂಜಾನ್ ಮತ್ತು ಬಕ್ರೀದ್ ಇದೊಂದು ಒಳ್ಳೆ ತಿಂಗಳು ನಡೀತಕ್ಕಂಥ ಒಂದು ಹಬ್ಬ. ಇದೊಂದು ರಂಜಾನ್ ಒಂದು ವಿಶೇಷ ಅಂತ ಹೇಳ್ಬೋದು. ಇದೇ ಥರ ವರ್ಷ ವರ್ಷನೂ ಮಾಡ್ತಾ ಇರಬೇಕು. ಸೊ ನಿಮಗೋಸ್ಕರ ಜಾತಿ ಧರ್ಮ ಎಂದು ನೀನು ಕೂಗಬೇಡ, ನಾನು ನೀನು ಎಂದು ನೀನು ಮೆರೆಯಬೇಡ, ನಾವೆಲ್ಲ ಒಂದಾಗಿ ಬಾಳೋಣ, ಜನ ನಿನಗೆ ಜೈಕಾರ ಆಗ್ತಾರೆ ಆಗ್ತಾರೆ ನೋಡಲೆ, ಸೋತವನು ಸ್ಮಶಾನ ಹೋಗ್ತಾನೆ. Thank you, anyway all the best.